ಮನೆಯಲ್ಲಿ ಈ ವಸ್ತುನ ಇಡೋದ್ರಿಂದ ಮನೆಯಲ್ಲಿ ನೆಮ್ಮದಿ, ಶಾಂತಿ ಮತ್ತು ಮಾಟ ಮಂತ್ರ ಆ ಥರ ಎಲ್ಲ ಏನೂ ಆಗಲ್ಲ ಅಂತ ದೊಡ್ಡವರು ಹೇಳ್ತಾರೆ. ಮತ್ತು ಎಷ್ಟೋ ಜನ ಶಾಸ್ತ್ರದಲ್ಲಿ ಕೂಡ ದೇವಸ್ಥಾನದಲ್ಲಿ ಕೂಡ ಹೇಳ್ತಾರೆ, ಇದನ್ನು ತಗೊಂಡೋಗಿ ಮನೇಲಿ ಇಡ್ರಮ್ಮ, ಎಲ್ಲ ಒಳ್ಳೇದಾಗುತ್ತೆ, ಗಂಡ ಹೆಂಡ್ತಿರೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಮನೆಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅಥವಾ ಮನೆಗೆ ಏನಾದರೂ ಕಣ್ದೃಷ್ಟಿ ಆಗಿದ್ದರೆ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂದರೆ ಇದು ತಗೊಂಡೋಗಿ ಮನೆಯಲ್ಲಿ ಇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ತಗೊಂಡು ಬಂದಿದ್ದೀನಿ, ಇದನ್ನು ಹಾಕ್ತೀನಿ. ಏನು ಅಂತ ಫುಲ್ ವಿಡಿಯೋ ನೋಡಿ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಂದರೆ ಗುರುವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮುಂಜಾನೆ ಎದ್ದು ನಾನು ಸ್ವಲ್ಪ ನೀರು ಕುಡಿದು ಹೊರಗಡೆ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಊಟ ಹಾಕಿಬಿಟ್ಟು ತಲೆಗೆ ಎಣ್ಣೆ ಹಾಕೋಣ ಅಂದ್ಕೊಂಡು ಎಣ್ಣೆ ಬಿಸಿ ಮಾಡಿ ತಲೆಗೆ ಹಾಕ್ಕೊಂಡೆ. ಸರಿ, ಅಂಗಡಿಗೆ ಹೋಗಿ ಹಾಲು ತರಬೇಕಾಗಿತ್ತು, ಕೆಲವೊಂದು ಐಟಮ್ಸ್ ಬೇಕಾಗಿತ್ತು. ಹಾಗಾಗಿ ಅಂಗಡಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಹೋಗುವಾಗ ನಾಯಿ ಮತ್ತು ಬೆಕ್ಕುಗಳು ಎಲ್ಲ ಬರ್ತಿದ್ದಾರೆ ನನ್ನ ಜೊತೆಗೆ. ಸರಿ, ಅವ್ರಿಗೆಲ್ಲ ಬಿಸ್ಕೆಟ್ ಹಾಕ್ಬಿಟ್ಟು ಇಲ್ಲೇ ನಮ್ಮ ಬೆಕ್ಕು ಮರಿಗಳನ್ನ ಮನೇಲಿ ಬಿಟ್ಟು ನಾನು ಹೋಗ್ಬಿಟ್ಟು ಹಾಲು ಬೇಕಾಗಿತ್ತು ಅಂಗಡೀಲಿ ತೊಗೊಂಡು ಬಂದೆ. ನಾನು ಬೆಳಗ್ಗೆ ಎಷ್ಟು ಗಂಟೆಗಾದರೂ ಎದ್ದೇಳಿ, ನಾಲ್ಕು ಗಂಟೆಗೆ ಎದ್ದರೂ ಸರಿ, ಎರಡು ಗಂಟೆಗೆ ಎದ್ದರೂ ಸರಿ, ನಾನು ಎದ್ದ ತಕ್ಷಣ ಬೆಕ್ಕುಗಳು ಕೂಡ ಎದ್ದು ನನ್ನ ಜೊತೆ ನಿಂತ್ಕೊಂಡಿರ್ತಾರೆ. ಡೋರ್ ತೆಗೆದು ಹೊರಗಡೆ ಬಂದರೂ ಬರ್ತಾರೆ, ಒಳಗಡೆ ನಾನು ಕೆಲಸ ಮಾಡ್ತಿದ್ರು ಕೂಡ ನಾನು ಕೆಲಸ ಮಾಡೋದನ್ನೇ ಅಬ್ಸರ್ವ್ ಮಾಡ್ಕೊಂಡಿರ್ತಾರೆ. ಮಲ್ಕೊಳ್ಳ್ರೋ ಇನ್ನೂ ಚಳಿ ಇದೆ ಅಂದರೂ ಕೂಡ ಅವರು ಮಲಗಲ್ಲ. ಅವ್ರ ಜೊತೆ ಮಾತಾಡಿಕೊಂಡು ಹಾಡಿಕೊಂಡು ನಾನು ಕೂಡ ಕೆಲಸ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಮನಸ್ಸಿಗೆ. ಸರಿ, ಅಲ್ಲಿಂದ ಬಂದು ಸ್ವಲ್ಪ ಹಾಲು ಕಾಯಿಸ್ಬಿಟ್ಟು ನಮ್ಮ ಮಗನಿಗೆ ತಿಂಡಿ ಮಾಡಿ ಅವನು ಸ್ಕೂಲ್ ಕಾಲೇಜ್ಗೆ ಹೋಗ್ತಾನೆ. ಸೊ ಅಲ್ಲಿ ಅದೆಲ್ಲ ಆದಮೇಲೆ ನಾನು ಹೊರಗಡೆ ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟು ಗಿಡಗಳಿಗೆ ಶಾಂಪು ನೀರು ಹಾಕಿ ಹೊರಗಡೆ ಎಲ್ಲ ತೊಳೆದು ಮತ್ತು ಒರೆಸ್ಬಿಟ್ಟು ಹೊಸ್ತನ್ ತೊಳೆದು ಅರಿಶಿನ ಕುಂಕುಮ ಇಡ್ತಿದ್ದೀನಿ. ಅಲ್ಲೂ ಕೂಡ ನೋಡಿ ನಮ್ಮ ಬೆಕ್ಕು ಮರಿಗಳು ನಾನು ಏನು ಮಾಡ್ತಿದ್ರು ಸರಿ ಅವರು ಅಲ್ಲಿ ಬಂದು ಸ್ವಲ್ಪ ಹೆಲ್ಪ್ ಮಾಡಬೇಕು, ಅವರು ನನಗೆ ತೊಂದರೆ ಕೊಡಬೇಕು. ಅವ್ರಿಗೆ ತೊಂದರೆ ಕೊಡೋದ್ರಿಂದ ಅವ್ರಿಗೇನೋ ಖುಷಿ, ನನಗೂ ಅವರು ನಾನು ಮಾಡೋ ಕೆಲಸಗಳಲ್ಲೆಲ್ಲ ಬಂದು ಅವರು ನಾನು ಹೆಲ್ಪ್ ಮಾಡಲಾ ಅನ್ನೋ ರೀತಿ ಇರುತ್ತೆ ನನಗೆ. ಅವ್ರು ನಾನು ಕೆಲಸ ಮಾಡೋ ಹತ್ರ ಬಂದರೆ ನಾನು ಅವ್ರ ಜೊತೆ ಆಟ ಆಡಿಕೊಂಡು ನಾನು ಕೆಲಸ ಮಾಡ್ತೀನಿ. ಸರಿ, ಹೊಸ್ಲನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಇಡ್ತಿದ್ದೀನಿ. ಒಂದು ಕಡೆ ನಾನು ಕೆಲಸ ಮಾಡೋ ಜಾಗದಲ್ಲೆಲ್ಲ ಇವು ಬೆಕ್ಕು ಮರಿಗಳು ಬರ್ತಾಯಿದ್ರೆ ಅವ್ರ ಜೊತೆ ಕೆಲಸ ಮಾಡಿಕೊಂಡು ಮುದ್ದಾಡಿಕೊಂಡು ಅವ್ರ ಜೊತೆ ಆಟ ಆಡಿಕೊಂಡು ಒಂಥರ ಖುಷಿ ಆಗ್ತಾಯಿದ್ರೆ, ನಾಳೆ ಯಾರೂ ಇರಲ್ವಲ್ಲ, ಎಲ್ಲರನ್ನೂ ಕೊಟ್ಬಿಡ್ತೀನಲ್ಲ ಅಂತ ಒಂದು ಕಡೆ ಮನಸ್ಸಿಗೆ ಬೇಜಾರು ಕೂಡ ಆಗ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಸರಿ, ಇವಾಗ ಆಯಿತು. ದೇವ್ರನ್ನೆಲ್ಲ ದೇವ್ರ ಸಾಮಾನನ್ನ ತೊಳೆದು ಅಲ್ಲಿ ಕೂಡ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡೋಣ ಅಂದ್ಕೊಂಡು ಹೊರಟಿದ್ದೀನಿ. ಇದು ನೋಡಿ ಲಾಳ, ಕುದುರೆ ಲಾಳ ಯೂಸ್ ಮಾಡಿರುವಂಥದ್ದು. ಕುದುರೆ ಕಾಲಿಗೆ ಹಾಕಿ ಬಿದ್ದಿರುವಂಥದ್ದನ್ನು ನಾವು ಮನೆಗೆ ತೊಗೊಂಡು ಬಂದು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಅದಕ್ಕೆ ಕೆಂಪು ದಾರದಿಂದ ವಿ ಶೇಪಲ್ಲಿ ಆ ಕಡೆ ಈ ಕಡೆ ಕೆಂಪು ದಾರ ಸುತ್ತಿ ವಿ ಶೇಪಲ್ಲಿ ಅದನ್ನು ಬಾಗಿಲು ಇದೆಯಲ್ಲ, ಮನೆ ಎಂಟ್ರೆನ್ಸ್ ಬಾಗಿಲು, ಅದ್ರ ಮೇಲೆ ಒಳಗಡೆ ಬರೋ ಒಳಗಡೆ ಬರ್ತೀವಲ್ಲ ನಾವು, ಆವಾಗ ಮೇಲೆ ಕಟ್ಟಿದರೆ ಅದನ್ನು ಸಾರಿ ನ್ಯಾತಾಕಿದರೆ ದರಿದ್ರ ಲಕ್ಷ್ಮಿ ಆಗಲಿ ದೃಷ್ಟಿ ಆಗಲಿ ಏನು ಮಾಟ ಮಂತ್ರ ಅದು ಯಾವುದು ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿರುವಾಗ ಅಲ್ಲಿ ದೇವಸ್ಥಾನ ಹತ್ತಿರ ನನಗೆ ಇದು ಸಿಕ್ಕಿತ್ತು. ಅಂದರೆ ಮಾರಾಟ ಮಾಡ್ತಿದ್ರು, ಅದನ್ನು ನಾನು ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದು ಇವತ್ತು ಒಳ್ಳೆಯ ಟೈಮು ಅಂದ್ಕೊಂಡು ನೀಟಾಗಿ ತೊಳೆದು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಮತ್ತು ಕೆಂಪು ದಾರ ಸುತ್ತಬಿಟ್ಟು ಅಲ್ಲಿ ನೇತಾಕ್ತೀನಿ ನಾನು. ಹಾಣಿ ಹೊಡಿಯೋಕ್ಕಾಗಲ್ಲ ಗೋಡೆಗೆ, ಹಾಗಾಗಿ ಒಂದು ಕ್ಲಿಪ್ ಥರ ಬರುತ್ತೆ, ಸಿಗುತ್ತೆ. ಅದು ಹತ್ತು ರೂಪಾಯಿ ಹದಿನೈದು ರೂಪಾಯಿ. ಅಲ್ಲಿ ಅದನ್ನು ಸ್ಟಿಕ್ ಮಾಡಿ ಅದನ್ನು ನೇತಾಕ್ತೀನಿ. ಅದು ನೇತಾಕ್ದಾಗ ವಿ ಶೇಪ್ ಇರಬೇಕು. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ನನಗೆ ಹನ್ನೆರಡು ಗಂಟೆ ಆಗುತ್ತೆ. ಸರಿ, ಸ್ವಲ್ಪ ಊಟ ನಾಷ್ಟ ತಿನ್ನೋಣ ಅಂದ್ಕೊಂಡು ತಿಂತಿದ್ದೀನಿ. ಪುಳಿಯೋಗರೆ ಮಾಡಿದ್ದೆ. ಸರಿ, ಅದನ್ನು ತಿನ್ನೋಣ ಅಂದ್ಕೊಂಡು ಸ್ವಲ್ಪ ತಿಂದೆ. ತಿಂದು ಆದಮೇಲೆ ಅಲ್ಲೇ ಪಕ್ಕದಲ್ಲಿ ಪುಟಾಣಿ ಬಂದಿದ್ದ. ಇವರು ಮೂರು ಜನ ಮಕ್ಕಳು ನಮ್ಮನೇಲೇ ಹುಟ್ಟಿ ಬೆಳೆದಂಥ ಮಕ್ಕಳು. ತುಂಬ ಅವ್ರಿಗೆ ಏನು ಹೇಳ್ತಾರೆ, ಕಣ್ಣು ಬಿಡೋ ತನಕ ಚಿಕ್ಕ ಮಗು ನಾವು ಹೆಂಗೆ ನೋಡ್ಕೊಳ್ತೀವೋ ಅದೇ ಥರ ನಾನು ನೋಡ್ಕೊಂಡಿದ್ದೀನಿ. ತುಂಬ ಹುಷಾರಾಗಿ ಅವ್ರಿಗೆ ಮಲಗೋ ಜಾಗದಲ್ಲಿ ದಿವಸ ಬಟ್ಟೆ ಚೇಂಜ್ ಮಾಡ್ತಾಯಿದ್ದೆ, ನೀಟಾಗಿ ಇಡ್ತಾಯಿದ್ದೆ, ಡೆಟಾಯ್ಲಿಂದ ಕ್ಲೀನ್ ಮಾಡ್ತಾಯಿದ್ದೆ. ಅಷ್ಟು ಚೆನ್ನಾಗಿ ನಾನು ಅವ್ರನ್ನ ನೋಡಿಕೊಂಡೆ. ನಮ್ಮ ಮಕ್ಕಳು ಹೇಗೆ ನೋಡ್ಕೊಳ್ತೀನಿ ಅದೇ ಥರ ನಾನು ನೋಡ್ಕೊಂಡಿದ್ದೆ ಅವ್ರು ಮೂರು ಜನ ಮಾತ್ರ. ಅದರಲ್ಲಿ ಬುಡ್ಡಿ ಒಬ್ಬಳು, ನಿಮಗೆ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಬುಡ್ಡಿ ಯಾರು ಅಂತ. ಅವಳು ಕೂಡ ನಮ್ಮ ಮನೇಲೇ ಬೆಳೆದವಳು. ತುಂಬ ತುಂಬ ಚೆನ್ನಾಗಿದ್ದಾಳೆ ನೋಡೋದಕ್ಕೆ, ಸೈಲೆಂಟ್ ಹುಡುಗಿ, ತುಂಬ ಒಳ್ಳೆ ಹುಡುಗಿ ಅವಳು. ಸರಿ, ಅವ್ರ ಜೊತೆ ಆಡ್ಕೊಂಡು ಆಡಿಕೊಂಡು ಒಂದು ಎರಡೂವರೆ ಮೂರು ಗಂಟೆ ಆಗಿಬಿಡುತ್ತೆ. ಟೀ ಮಾಡೋದಕ್ಕೆ ಬೆಲ್ಲ ಇರಲ್ಲ ಅಂದ್ಕೊಂಡು ಉಂಡೆ ಉಂಡೆ ಬೆಲ್ಲ ಇರುತ್ತೆ, ಅದನ್ನು ಕುಟ್ಟಿ ಪುಡಿ ಮಾಡಿ ಬಾಕ್ಸ್ಗೆ ಹಾಕ್ಕೊಳ್ತೀನಿ. ಟೀ ಮಾಡೋದಕ್ಕೆ ಟೀ ಮಾಡುವಾಗ ಅದು ಬೆಲ್ಲ ತಗೊಂಡು ಹಾಕೋದಕ್ಕೆ ಈಸಿಯಾಗಿರುತ್ತೆ ಅಂದ್ಕೊಂಡು ಬೆಲ್ಲ ಖಾಲಿ ಆದ ತಕ್ಷಣ ನಾನು ಕುಟ್ಟಿ ಪುಡಿ ಮಾಡಿ ಬಾಕ್ಸಲ್ಲಿ ಹಾಕ್ಕೊಳ್ತೀನಿ.
ಹಾಗೆಯೇ ಸ್ವಲ್ಪ ಹಾಗಲಕಾಯಿ ಇತ್ತು, ಇವತ್ತು ರಸಂ ಮಾಡಿ ಹಾಗಲಕಾಯಿ ಗೊಜ್ಜು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಕಟ್ ಮಾಡ್ತಾಯಿದ್ದೀನಿ. ತಗೊಳ್ಳುವಾಗ ಎಳ್ಸು ಥರ ಇತ್ತು, ಚಿಕ್ಕದಾಗೇ ಇದೆ, ಎಳ್ಸಿರುತ್ತೆ ಅಂತೇಳಿ ತಗೊಂಡೆ. ಇವಾಗ ಕಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಎಲ್ಲ ಬಲ್ತೋಗ್ಬಿಟ್ಟಿದೆ, ಒಳಗಡೆ ತುಂಬ ಬೀಜಗಳಿದೆ. ಸರಿ, ಅಷ್ಟರಲ್ಲಿ ಸ್ವಲ್ಪ ಟೀ ಮಾಡೋಣ, ಐದು ಗಂಟೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನೋಡಿ ಏನಾಯಿತು,
ನಮ್ಮ ಕನ್ವರ್ ನೋಡಿ ಚಿಕ್ಕ ಬೇಬಿಗೆ ಕಚ್ಬಿಟ್ಟಿದ್ದಾನೆ. ಅವ್ನು ಎದ್ರುಕೊಂಡು ಆ ಮೂಲೆ ಸಂದಿಗೆ ಓಡೋಗಿದ್ದಾನೆ. ನಾನು ಇವತ್ತು ಸಾಯಂಕಾಲ ಟೀ ಮಾಡ್ತಾಯಿದ್ದೆ, ಅದೇ ಟೈಮ್ಗೆ ಓನರ್ ಆಂಟಿ ಕರೀತಾರೆ, ಏನಮ್ಮ ಮಾಡ್ತಿದ್ದೀಯಾ ಅಂತ. ಬಂದೆ ಒಂದು ಐದು ನಿಮಿಷ ಅಂತ ಅಂದ್ಕೊಂಡು ಹೋಗ್ತೀನಿ. ಒಂದು ಐದು ನಿಮಿಷನೂ ಆಗಿರಲ್ಲ, ಕೆಳಗಡೆ ಹೋಗಿ ಒಂದೆರಡು ಮಾತು ಮಾತಾಡಿದ್ದೀನಿ. ಅಷ್ಟರಲ್ಲಿ ಮನೇಲಿ ಒಂದೇ ಸೌಂಡ್ ಬರ್ತಾಯಿತ್ತು ಕನ್ವರ್ದು. ನನಗೆ ಒಂದೇ ಭಯ ಆಯಿತು, ಏನಪ್ಪ ಯಾರಿಗೆ ಕಚ್ಬಿಟ್ನಾ ಅಥವಾ ಏನಾಯಿತು ಅಂತ. ಮತ್ತೆ ಮೇಲೆ ಹತ್ಕೊಂಡು ಓಡಿ ಬರೋಷ್ಟರಲ್ಲಿ ಇವನು ಒಂದು ಕಡೆ, ಅವ್ರ ಅಮ್ಮ ಒಂದು ಕಡೆ, ಇನ್ನೂ ಚಿಕ್ಕ ಚಿಕ್ಕ ಮರಿಗಳೆಲ್ಲ ಒಂದೊಂದು ಕಡೆ ಬಚ್ಚಿಟ್ಕೊಂಡಿದ್ದು. ಸಡನ್ನಾಗಿ ಬಂದು ನೋಡಿದರೆ ಇವನು ಕೈ ಕಾಲು ಏನೂ ಊರ್ತಾ ಇರಲಿಲ್ಲ, ಕಚ್ಬಿಟ್ಟಿದ್ದಾನೆ.
ಹಾಂ, ಮಗು ಕಚ್ತಾ ಇದ್ರೆ ನೀನು ಕೆಳಗಡೆ ಹೋಗಿದ್ಯಾ? ಕೆಳಗಡೆ ಹೋಗಿ ನೀನು ಬಚ್ಚಿಟ್ಕೊಂಡಿದ್ಯೇನೋ? ಕನ್ವರ್ ಹೊಡಿಬೇಕು ತಾನೆ? ಏನಾಯಿತು, ಬೇಜಾರಾಗಿದ್ಯಾ ಚಿಂಟು? ಚಿಂಟು ಏನಾಯಿತು? ಕನ್ವರ್ ಕಚ್ಚಿದ್ನಾ ನಿನ್ನ? ನಿನ್ನ ಕಚ್ಚಿದ್ನೇನೋ? ನಿನ್ನೂ ಕಚ್ಬಿಟ್ನಾ ಕನ್ವರು?
ಸರಿ, ಆ ಎಳೆ ಮಗುನ ಮಲಗಿಸ್ಬಿಟ್ಟು ನಾನು ಟೈಮ್ ಆಯಿತು ಅಂದ್ಕೊಂಡು ಉಪ್ಸಾರು ಮಾಡೋಣ ಅಂದ್ಕೊಂಡು ಕಿಚನಿಗೆ ಬಂದೆ. ಸರಿ, ಸೊಪ್ಪಿತ್ತು, ಕೀರೆ ಸೊಪ್ಪು ಹಾಕಿ ಮತ್ತು ಹುರುಳಿಕಾಳು ಹುರಿದು ಉಪ್ಸಾರು ಮಾಡೋಣ, ಈ ಚಳಿಗೆ ಚೆನ್ನಾಗಿರುತ್ತೆ. ಖಾರವಾಗಿ ಸ್ವಲ್ಪ ಉಪ್ಪು ಮೆಣಸು ಜೀರಿಗೆ ಎಲ್ಲ ಜಾಸ್ತಿ ಹಾಕಿ ಖಾರ ಮಾಡಿ ಉಪ್ಸಾರು ಮುದ್ದೆ ತಿನ್ನೋಣ ಅಂದ್ಕೊಂಡು ಮಾಡ್ತಿದ್ದೀನಿ. ಸರಿ, ಇದೆಲ್ಲ ಆಯಿತು. ಒಂದು ಪಾತ್ರೆ ಅಷ್ಟು ರಾಶಿ ಬಿದ್ದಿತ್ತು, ಪಾತ್ರೆ ತೊಳೆದು ಬಿಡೋಣ, ಅಡುಗೆನೂ ಆಯಿತು, ಊಟ ಮಾಡಿದ ಮೇಲೆ ಸ್ವಲ್ಪನೇ ಇರುತ್ತೆ ಅಂದ್ಕೊಂಡು ತೊಳಿತಾ ಇದ್ದೀನಿ ಪಾತ್ರೆನ. ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡುವಷ್ಟರಲ್ಲಿ ಯಾವನಪ್ಪ ಮಾಡ್ದ ಈ ಸಂಸಾರನ, ಇಷ್ಟು ಕೆಲಸನ ಅನ್ನೋಷ್ಟು ಸುಸ್ತಾಗ್ಬಿಡುತ್ತೆ, ಅನ್ನೋಷ್ಟು ಬೇಜಾರು ಆಗಿಬಿಡುತ್ತೆ. ಸರಿ, ಪಾತ್ರೆ ತೊಳೆದು ಆಯಿತು. ಆಮೇಲೆ ಹಾಗೆ ನಾನು ಕೂಡ ಸ್ವಲ್ಪ ಮುಖ ತೊಳೆಯೋಣ ಅಂದ್ಕೊಂಡು ನಾನು ಮುಖ ತೊಳ್ಕೊಳ್ತೀನಿ. ಮುಖ ತೊಳೆದು ಸ್ವಲ್ಪ ಅಲೋವೆರಾ ಹಾಕ್ಕೊಂಡು ನಾನು ನೈಟಲ್ಲಿ ಮಲಗಿ ಅಭ್ಯಾಸ. ಕೆಲಸ ಎಲ್ಲ ಆಯಿತು. ನಾನು ಹೋಗಿ ಸೋಫಾ ಮೇಲೆ ಕೂತ್ಕೊಳ್ತೀನಿ. ನೋಡಿ, ಮಗು ಓಡಿ ಬಂದು ನನ್ನ ತೊಡೆ ಮೇಲೆ ಮಲ್ಕೊಂಡಿದೆ. ಎಷ್ಟು ಬೇಜಾರಾಗ್ತಿದೆ ಅಂದರೆ ಇವಳನ್ನ ನೋಡಿ ನಾನೆಲ್ಲೂ ಕೊಡಬೇಡಿ, ನಿಮ್ಮ ಜೊತೆಯಲ್ಲೇ ಇಟ್ಕೊಳ್ಳಿ ಅಂತ ಕೇಳೋ ಥರ ಇದೆ. ಇವತ್ತಿನ ಲಾಗ್ ಇಷ್ಟೇ, ಮತ್ತೆ ಹೊಸ ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ನಂದು ವೀಡಿಯೋಗಳನ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ.